ಸ್ನೇಹಿತರೆ, ಮೂರನೇ ಬಾರಿಗೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ರಚನೆಯಾಗಿದೆ. ಈ ಸರ್ಕಾರ ರಚನೆಯಾದ ನಂತರ ಇದೀಗ ಮೊದಲ Budget 2024 ಅನ್ನ ಜುಲೈ 23, ಅಂದರೆ ನಾಳೆಯಲ್ಲ ನಾಳ್ದು ಮಂಡಿಸಲಾಗ್ತಾ ಇದೆ. ಕೇಂದ್ರ ಹಣಕಾಸು ಸಚಿವೆ Nirmala Sitaraman ಹಾಗೆ ಮೋದಿ ಸರ್ಕಾರ ಇದರ ಕುರಿತು, ಅಂದರೆ ಇವರು ಮಂಡಿಸುವಂತಹ ಬಜೆಟ್ನ ಕುರಿತು ಜನರು ಅತೀವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಇನ್ನು ಈ ಬಾರಿಯ ಬಜೆಟ್ ಗಾತ್ರ ಹೆಚ್ಚಾಗುವಂತಹ ನಿರೀಕ್ಷೆ ಇದ್ದು, ಎಲ್ಲ ಕ್ಷೇತ್ರಗಳನ್ನು ಗಮನದಲ್ಲಿಟ್ಟುಕೊಂಡು ಹಣಕಾಸು ಸಚಿವರು ಬಜೆಟ್ ಮಂಡಿಸುವಂತಹ ನಿರೀಕ್ಷೆ ಇದೆ. ಅತ್ಯಂತ ಹೆಚ್ಚಿನ ಬಾರಿ ಬಜೆಟ್ ಮಂಡಿಸಿದ ಮೊರಾರ್ಜಿ ದೇಸಾಯಿ ಅವರ ದಾಖಲೆಯನ್ನ Nirmala Sitaraman ಅವರು ಹಿಂದೆ ಸರಿಸಲಿದ್ದಾರೆ, ಅಂದ್ರೆ ಅದನ್ನ ಬೀಟ್ ಮಾಡಲಿದ್ದಾರೆ. ರಿಸೆಷನ್ ಆಗಿರಬಹುದು, ಅನ್ಎಂಪ್ಲಾಯ್ಮೆಂಟ್, ಕಡಿಮೆ ಆದಾಯ, ಈ ರೀತಿಯ ಸಂಕಷ್ಟಗಳನ್ನ ಎದುರಿಸ್ತಾ ಇರುವಂತಹ ಮಧ್ಯಮ ವರ್ಗದವರನ್ನ ಖುಷಿಪಡಿಸಲು Nirmala Sitaraman ತನ್ನ ಖಜಾನೆಯನ್ನ ತೆರಿತಾರಾ, ಅಂದ್ರೆ ತನ್ನ ಟ್ರೆಷರ್ ಅನ್ನ ಓಪನ್ ಮಾಡ್ತಾರಾ ಅಂತ ದೇಶದ ಜನರು ನಿರೀಕ್ಷೆಯಲ್ಲಿರುವಾಗ ಇಂತಹ ನಿರೀಕ್ಷೆಗಳ ನಡುವೆಯೇ ಮೋದಿ ಸರ್ಕಾರದ ಮೂರನೇ ಬಜೆಟ್ ಬರ್ತಾ ಇದೆ. ಇನ್ನು ಮೋದಿ ಸರ್ಕಾರದ ಮೂರನೇ ಅವಧಿಯ ಮೊದಲ ಬಜೆಟ್ನಲ್ಲಿ ಏನೆಲ್ಲ ಇರಬಹುದು ಅನ್ನುವಂತಹ ಕುರಿತು ಜನರಿಗೆ ಅತೀವ ಕುತೂಹಲ ಕೂಡ ಇದೆ. 2047ರ ವೇಳೆಗೆ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡಲು ಬಜೆಟ್ ಮಾರ್ಗಸೂಚಿಯನ್ನು ತೋರಿಸಬಹುದು. ಮೂಲಸೌಕರ್ಯ ಮತ್ತು ಕೃಷಿ ಕುರಿತು ಮೋದಿ ಸರ್ಕಾರ ವಿಶೇಷ ಘೋಷಣೆಯನ್ನ ಮಾಡಬಹುದು ಅಂತ ಜನರು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಇನ್ನು ಕಿಸಾನ್ ಸಮ್ಮಾನ್ ನಿಧಿ, PM Kisan ಯೋಜನೆಗೆ ಸಂಬಂಧಿಸಿದ ಘೋಷಣೆಗಳನ್ನ ಈ ಬಜೆಟ್ನಲ್ಲಿ ನಿರೀಕ್ಷಿಸಲಾಗಿದೆ. ಈ ಬಾರಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಹಣ ಹೆಚ್ಚಿಸುವಂತಹ ಘೋಷಣೆಯಾಗಬಹುದು. ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಡಿ ರೈತರಿಗೆ ನೀಡುವಂತಹ ಮೊತ್ತವನ್ನು ಹೆಚ್ಚಿಸುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹೊಸ ತೆರಿಗೆ ಪದ್ಧತಿ, ಏನು ಆದಾಯ ತೆರಿಗೆ ಸ್ಲ್ಯಾಬ್ನಲ್ಲಿ 3 ಲಕ್ಷದಿಂದ 5 ಲಕ್ಷ ರೂಪಾಯಿಗೆ ವಿನಾಯಿತಿಯನ್ನು ಹೆಚ್ಚಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಜೆಟ್ ಮಹಿಳೆ, ಯುವಕರು, ರೈತರು ಮತ್ತು ಬಡವರ ಮೇಲೆ ಸೆಂಟ್ರಲ್ ಅಂದರೆ ಅವರನ್ನ ಕೇಂದ್ರವಾಗಿಟ್ಕೊಂಡು ಮಾಡಿರುವಂತಹ ಬಜೆಟ್ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಈ ಬಜೆಟ್ ರೈತರಿಗೆ ಒಂದು ರೀತಿಯಲ್ಲಿ ಆಶಾದಾಯಕವಾಗಿದೆ. ರೈತರಿಗೆ ಈ ಬಜೆಟ್ನಲ್ಲಿ ಭರ್ಜರಿ ಗಿಫ್ಟ್ ಸಿಗುತ್ತೆ ಅನ್ನುವಂತಹ ಒಂದು ಆಶಯ ಕೂಡ ಇದೆ. ಹಾಗೆ ಒಂದು ರೀತಿಯಲ್ಲಿ ಆ ರೀತಿಯಾದಂತಹ ನಿರೀಕ್ಷೆಗಳು ಕೂಡ ಇದೆ. ಮೋದಿ ಸರ್ಕಾರ ಇದನ್ನು ಹುಸಿ ಮಾಡೋದಿಲ್ಲ, ಜನರ ನಿರೀಕ್ಷೆಯನ್ನು ತಲುಪ್ತಾರೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.